ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ನಾವು ನಿನ್ನೆ ಒಂದು ಹೊಸ ಆದೇಶವನ್ನು ಏನೇನು ಸರ್ಕಾರ ಕೊಡಮಾಡಿದೆ ಅನ್ನೋದನ್ನು ನೋಡಿದ್ವಿ. ಅದರ ಮುಂದಿನ ಭಾಗ ನಾನು ನಿನ್ನೆ ಹೇಳ್ತಾ ಮಾತಾಡುವಾಗ ಹೇಳಿದ್ದೆ, ಇದು ಸುಮಾರು 227 ಪುಟ ಇದೆ ಇದು ಈ ಆದೇಶ. ಇದರಲ್ಲಿ ನಾನು ಭಾಗ 1ರಲ್ಲಿ ಇದರದ್ದು ಹೈಲೈಟ್ಸ್ ಹೇಳಿದ್ದೆ, ಮತ್ತು ಅದರದ್ದು ಮುಂದುವರೆದ ವರ್ಷನ್ನು ಈಗ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಏಳನೇ ವೇತನ ಪರಿಷ್ಕರಣೆ, ಏಳನೇ ವೇತನ ಕೊಟ್ಟ ಮೇಲೆ ಪೆನ್ಷನ್ನು ಮತ್ತು ಫ್ಯಾಮಿಲಿ ಪೆನ್ಷನ್ನಲ್ಲಿ ಏನೇನು ಅಪ್ಗ್ರೇಡ್ಸ್ ಆಗಿದೆ ಅನ್ನೋದನ್ನು ಇದರಲ್ಲಿ ನಾವು ನೋಡ್ತಾ ಹೋಗೋಣ. ದಿನಾಂಕ 1/7/22ಕ್ಕೂ ಪೂರ್ವದಲ್ಲಿ ನಿವೃತ್ತನಾದ ಅಥವಾ ಮೃತನಾದ ಸರ್ಕಾರಿ ನೌಕರನ ಪ್ರಸಕ್ತ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನವನ್ನು ಈ ಕೆಳಗಿನ ವಿಧಾನದಲ್ಲಿ ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಏನು, ಯಾವ ರೀತಿ? ದಿನಾಂಕ 1/7/22ರಂದು ಇದ್ದಂತೆ ಪ್ರಸಕ್ತ ಮೂಲ ವೇತನ ಅಥವಾ ನಿವೃತ್ತಿ ಕುಟುಂಬ ವೇತನ 1/7/22ರಂದು ಇದ್ದಂತೆ ಮೂಲ ನಿವೃತ್ತಿ ವೇತನ ಕುಟುಂಬ ನಿವೃತ್ತಿ ವೇತನದ ಮೇಲೆ 31% ತುಟ್ಟಿ ಭತ್ಯೆ ಕೊಡಬೇಕು. ಇದಾಗಲೇ ಕಳೆದ ಎಕ್ಸಾಂಪಲ್ಗಳಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. 31, 32 ಅದು ತುಟ್ಟಿ ಭತ್ಯೆನ ಆ್ಯಡ್ ಮಾಡಿ ಬೇಸಿಕ್ಕಿಗೆ ಹೆಂಗೆ ಮಾಡ್ತಾರೆ ಅಂತ ಒಂದು ಉದಾಹರಣೆನೂ ಕೂಡ ತೋರಿಸಿದ್ದೀನಿ. 1/7/22ರಂದು ಇದ್ದಂತೆ ಪ್ರಸಕ್ತ ಮೂಲ ನಿವೃತ್ತಿ ವೇತನ ಕುಟುಂಬ ನಿವೃತ್ತಿ ವೇತನದ 27.5% ಫಿಟ್ಮೆಂಟ್ ಸೌಲಭ್ಯ. ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋಂಥದ್ದೇ. ಇದು ಅ, ಆ ಮತ್ತು ಇ ಇವು ಮೂರು ಸೇರ್ಬಿಟ್ಟು ಏನಾಗಬೇಕು, ಮಾಹೆಯಾನ 13,500ಗೆ ಕಡಿಮೆ ಇರತಕ್ಕದ್ದಲ್ಲ ಮತ್ತು ಗರಿಷ್ಠ ನಿವೃತ್ತಿ ವೇತನ 1,20,600ರಿಂದ ಹಿಡಿದು ಕುಟುಂಬ ನಿವೃತ್ತಿ ವೇತನ ಅಪ್ ಟು ಎಲ್ಲಿವರೆಗೂ ಅಂದರೆ 80,400ರ ಮಿತಿಯನ್ನು ಮೀರತಕ್ಕದ್ದಲ್ಲ. ಸೊ ಇದು ರಿಪೀಟೆಡ್ಲಿ ಇದನ್ನು ಹೇಳ್ತಾ ಬಂದಿದ್ದಾರೆ. ಒಂದು ಕುಟುಂಬದ ಇಬ್ಬರು ಅಥವಾ ಹೆಚ್ಚಿನ ಸದಸ್ಯರಿಗೆ ಕುಟುಂಬ ನಿವೃತ್ತಿ ವೇತನವನ್ನು ಮಂಜೂರು ಮಾಡುವ ಪ್ರಕರಣಗಳಲ್ಲಿ ಈ ಆದೇಶದನ್ವಯ ಹೆಚ್ಚಳವಾಗುವ ಪಿಂಚಣಿ ಮೊತ್ತವನ್ನು ಪ್ರತಿ ಸದಸ್ಯನ ಪಾಲಿಗೆ ಅನ್ವಯಿಸಿ ನಿರ್ಧರಿಸತಕ್ಕದ್ದು ಮತ್ತು ಅದು ಅನ್ವಯಿಸುವ ನಿಯಮಗಳು ಅಥವಾ ಆದೇಶಗಳಲ್ಲಿ ನಿರ್ದಿಷ್ಟಪಡಿಸಿದ ಮಿತಿಗೊಳಪಟ್ಟಿರುತ್ತದೆ.
ಒಟ್ಟು ಕುಟುಂಬ ನಿವೃತ್ತಿ ವೇತನವನ್ನು ಮೇಲ್ಕಾಣಿಸಿದ ಸೂಚನೆಗಳನ್ವಯ ಕ್ರೋಢೀಕರಿಸಿ ಒಂದೇ ಖಜಾನೆಯಲ್ಲಿ ಪಾವತಿಸುತ್ತಿದ್ದಲ್ಲಿ ಸದರಿ ಪಾಲುಗಳ ಕ್ರೋಢೀಕರಣ ಮತ್ತು ಪಾಲುಗಳ ನಿರ್ಧರಣೆಗಳನ್ನು ಸಂಬಂಧಿಸಿದ ಖಜಾನಾಧಿಕಾರಿಯೇ ಲೆಕ್ಕ ಹಾಕಿ ಮಾಡಬೇಕು. ಬೇರೆ ಬೇರೆ ಖಜಾನೆಗಳಲ್ಲಿ ಪಾಲುಗಳನ್ನು ಪಡೆಯಲಾಗುತ್ತಿದ್ದ ಪ್ರಕರಣಗಳಲ್ಲಿ ಮಹಾಲೇಖಪಾಲರನ್ನು ಸಂಪರ್ಕಿಸಬೇಕಾಗತ್ತೆ. ಓಕೆ, 1/7/22ಕ್ಕೂ ಮುಂಚೆ ಸೇವೆಯಿಂದ ನಿವೃತ್ತರಾದ ಅಥವಾ ಸೇವಾವಧಿಯಲ್ಲಿರುವಾಗಲೇ ಮರಣ ಹೊಂದಿದ ನಿವೃತ್ತಿ ವೇತನದಾರರು ಕುಟುಂಬ ನಿವೃತ್ತಿ ವೇತನದಾರರ ಪ್ರಕರಣಗಳಲ್ಲಿ ಈ ಆದೇಶದನ್ವಯ ಹೆಚ್ಚಳವಾಗುವ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನದ ಮೊತ್ತವನ್ನು ಅನ್ವಯಿಸುವ ನಿವೃತ್ತಿ ವೇತನದಾರರು ಕುಟುಂಬ ನಿವೃತ್ತಿ ವೇತನದಾರರಿಗೆ ಈ ಮೇಲಿನ ನಿಬಂಧನೆಗಳ ಪೂರೈಕೆಗೆ ಒಳಪಟ್ಟು ಮಹಾಲೇಖಪಾಲರಿಂದ ಯಾವುದೇ ಪ್ರಾಧಿಕರಣ ಪಡೆಯದೆ ಖಜಾನಾ ಅಧಿಕಾರಿಯೇ ಪಾವತಿಸತಕ್ಕದ್ದು. ಅವರೇ ಮಾಡ್ಬೋದು, ಅವ್ರಿಗೇ ಅಧಿಕಾರವನ್ನು ಕೊಟ್ಟಿದ್ದಾರೆ. ದಿನಾಂಕ 1/7/22ರಂದು ಇದ್ದಂಥ ನಿವೃತ್ತಿ ವೇತನದಾರರ ಕುಟುಂಬ ನಿವೃತ್ತಿ ವೇತನದಾರರ ಪ್ರಸಕ್ತ ನಿವೃತ್ತಿ ವೇತನ ಬಾರ್ ಕುಟುಂಬ ನಿವೃತ್ತಿ ವೇತನದ ಪರಿಷ್ಕೃತ ನಿವೃತ್ತಿ ವೇತನ ಬಾರ್ ಪರಿಷ್ಕೃತ ಕುಟುಂಬ ನಿವೃತ್ತಿ ವೇತನದ ಮೊತ್ತವು ಈ ಆದೇಶದ ಅನುಬಂಧದಲ್ಲಿ ತೋರಿಸಿರುವಂತೆ ಇರುತ್ತದೆ. ಕೆಳಗಡೆ ಅನುಬಂಧ ಇದೆ, ನೋಡೋಣ. ಈ ಆದೇಶದನ್ವಯ ಮಂಜೂರು ಮಾಡಲಾಗುವ ನಿವೃತ್ತಿ ವೇತನವು ಅಥವಾ ಕುಟುಂಬ ನಿವೃತ್ತಿ ವೇತನವನ್ನು ಈ ಕೆಳಕಂಡ ನಿಬಂಧನೆಗೆ ಒಳಪಟ್ಟಿರುತ್ತದೆ. ಇವು ಏನಂದರೆ ಕಾಮನ್ನಾಗಿ ಎಲ್ಲ ನಿವೃತ್ತದರಿಗೆ, ಪಿಂಚಣಿದಾರರಿಗೆ ಅನ್ವಯಿಸ್ತಕ್ಕಂಥ ನಿಯಮಗಳಿವು. ತುಂಬ ಇವು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇದನ್ನು ಮತ್ತೊಮ್ಮೆ ನಾನೇನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗೋದಿಲ್ಲ. ಚಾಲ್ತಿಯಲ್ಲಿರುವ ನಿಯಮಗಳು, ಆದೇಶಗಳು ಮುಂದುವರಿತವೆ. ಅದೇ ಸೇಮ್ ಇನ್ಫಾರ್ಮೇಷನ್ ಇದೆ. ಪರಿವರ್ತಿತ ನಿವೃತ್ತಿ ವೇತನ ಪ್ರಕರಣಗಳಲ್ಲಿ ಪಿಂಚಣಿಯನ್ನು ಪೂರ್ವಸ್ಥಿತಿಗೆ ತರುವುದು, ಇದು ಸ್ಪೆಷಲ್. ಇದು ಎಲ್ಲದಕ್ಕೂ ಅಪ್ಲೈ ಆಗಲ್ಲ. ಇದು ಕೆಲವೊಂದು ಪ್ರಕರಣಗಳಲ್ಲಿ ಮಾತ್ರ ಇದನ್ನು ಅಪ್ಲೈ ಮಾಡಿ ಮಾಡಬೇಕಾಗುತ್ತೆ ಅವರು ಡ್ರಾಯಿಂಗ್ ಆಫೀಸರ್ ಆದಂಥವರು. ನಿಯಮ 376ರಡಿ ಸರ್ಕಾರಿ ನೌಕರರು ತನ್ನ ನಿವೃತ್ತಿ ವೇತನದ ಒಂದು ಭಾಗವನ್ನು ಪರಿವರ್ತಿಸಿಕೊಂಡಿದ್ದ ಪಕ್ಷದಲ್ಲಿ ಪರಿವರ್ತಿಸಲಾದ ದಿನಾಂಕದ 15 ವರ್ಷಗಳ ನಂತರ ಅವನ ನಿವೃತ್ತಿ ವೇತನವನ್ನು ಮತ್ತೆ ಪೂರ್ವಸ್ಥಿತಿಗೆ ತರತಕ್ಕದ್ದು. ಇದು ತುಂಬ ರೇರ್ ಕೇಸ್ ಇದು. 80 ವರ್ಷಗಳು ಮತ್ತು ಮೇಲ್ಪಟ್ಟ ವಯೋಮಾನದ ನಿವೃತ್ತಿ ವೇತನದಾರರು ಕುಟುಂಬ ನಿವೃತ್ತಿ ವೇತನದಾರರಿಗೆ ಹೆಚ್ಚುವರಿ ನಿವೃತ್ತಿ ವೇತನ, ಹೆಚ್ಚುವರಿ ಕುಟುಂಬ ನಿವೃತ್ತಿ ವೇತನ ಸೌಲಭ್ಯಗಳನ್ನು ಮಂಜೂರು ಮಾಡಿ ಹೊರಡಿಸಲಾದ ದಿನಾಂಕ 11/1/19 ಸರ್ಕಾರಿ ಆದೇಶದಲ್ಲಿ PEN A 120 ಇದು ಅವಕಾಶಗಳು ಪರಿಷ್ಕೃತ ನಿವೃತ್ತಿ ವೇತನ ಕುಟುಂಬ ನಿವೃತ್ತಿ ವೇತನದಲ್ಲಿ ಸೂಕ್ತ ಬದಲಾವಣೆಗಳೊಂದಿಗೆ ಮುಂದುವರೆದು ಅನ್ವಯಿಸುತ್ತದೆ.
ಇದನ್ನು ಆ್ಯಕ್ಚುಲಿ 80 ವರ್ಷ ಆಗಿರೋರಿಗೆ 10% ಅಡಿಷ್ನಲ್ ಕೊಡಬೇಕಂತ ಅನ್ನೋದ್ರ ಬಗ್ಗೆ ಭಾಳಷ್ಟು ನಮ್ಮ ಹಿರಿಯರು ವಿಷಯವನ್ನು ಕೇಳಿದರು. ನೋಡೋಣ, ಇದ್ರ ಮುಂದೆ ಇನ್ನೂ ಏನಾದ್ರು ಇದ್ರ ಬಗ್ಗೆ ಕೊಟ್ಟಿದ್ದಾರಾ, ಕ್ಲಾರಿಫಿಕೇಷನ್ಸು ಚೆಕ್ ಮಾಡೋಣ. ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಜೊತೆಯಾಗಿ ಲಭ್ಯವಿರುವ ಪಿಂಚಣಿದಾರರ ಪ್ರಕರಣಗಳಲ್ಲಿ ಸಂದರ್ಭಾನುಸಾರ ಈ ಮೇಲೆ ತಿಳಿಸಿದ ದಿನಾಂಕ 11/1/19ರ ಆದೇಶದನ್ವಯ ಲಭ್ಯವಿರುವ ಹೆಚ್ಚುವರಿ ಪಿಂಚಣಿಯ ಸೌಲಭ್ಯವು ಜೀವಂತ ಸದಸ್ಯನ ಪರಿಷ್ಕೃತ ನಿವೃತ್ತಿ ವೇತನಕ್ಕೆ ಮಾತ್ರ ಸೀಮಿತಗೊಳಿಸುತ್ತದೆ. UGC, AICTE ಮತ್ತು ICAR ವೇತನ ಶ್ರೇಣಿಗಳಲ್ಲಿ ವೇತನ ಪಡೆಯುತ್ತಿದ್ದು 1/7/22ರ ಪೂರ್ವದಲ್ಲಿ ನಿವೃತ್ತರಾದ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಆದೇಶಗಳು ಅನ್ವಯಿಸುತ್ತವೆ. This is very clear. Okay, ಮತ್ತು ಇಲ್ಲಿ ಮುಂದುವರೆದು ಹೇಳ್ತಾರೆ ನೋಡಿ, ಪರಿಷ್ಕೃತ ನಿವೃತ್ತಿ ವೇತನ, ಪರಿಷ್ಕೃತ ಕುಟುಂಬ ನಿವೃತ್ತಿ ವೇತನ ಮತ್ತು ಸಹ ಈ ಆದೇಶದ ಅನುಬಂಧದಲ್ಲಿ ತೋರಿಸಿದಂತೆ ಲಭ್ಯವಿರುತ್ತದೆ. ಸದರಿ ಪಿಂಚಣಿ ಪರಿಷ್ಕರಣೆ ಆರ್ಥಿಕ ಸೌಲಭ್ಯವು ಮತ್ತೆ ಏನು ಮಾಡಿದ್ರು ನೋಡಿ, 1ನೇ ಆಗಸ್ಟ್ 24ರಿಂದನೇ ಲಭ್ಯವಾಗತಕ್ಕದ್ದು ಅಂತ ಹೇಳಿದ್ದಾರೆ. ಇದು ಕಾಮನ್ ಆಗಿ ಎಲ್ಲರಿಗೂ ಅರ್ಥ ಆಗುತ್ತೆ. ಇದು 1/7/22 ಮತ್ತು ನಂತರದಲ್ಲಿ ನಿವೃತ್ತರಾದ UGC, AICTE ಮತ್ತು ICAR ವೇತನ ಶ್ರೇಣಿಗಳ ನೌಕರರಿಗೆ ಈ ಆದೇಶವು ಅನ್ವಯಿಸುವುದಿಲ್ಲ. ಈ ಸಂಬಂಧ ಪ್ರತ್ಯೇಕ ಆದೇಶಗಳನ್ನು ಹೊರಡಿಸ್ತಾರೆ. ಓಕೆ, NJPC ವೇತನ ಶ್ರೇಣಿಗಳ ಕಾರ್ಯನಿರತ ಮತ್ತು ನಿವೃತ್ತ ನ್ಯಾಯಾಂಗ ಅಧಿಕಾರಿಗಳಿಗೆ ಈ ಆದೇಶ ಅನ್ವಯಿಸುವುದಿಲ್ಲ. ದಿನಾಂಕ 1/4/2006ರಂದು ಅಥವಾ ತದನಂತರ ನೇಮಕಗೊಂಡ ಹೊಸ ವ್ಯಾಖ್ಯಾನಿಸಿದ ಅಂಶದಾಯ ಕೊಡುಗೆ ಯೋಜನೆ ವ್ಯಾಪ್ತಿಗೆ ಬರುವ ಸರ್ಕಾರಿ ನೌಕರರಿಗೆ ಈ ಆದೇಶ ಅನ್ವಯಿಸಲ್ಲ. ಅಂದರೆ ಇದು NPS, new pension scheme ಅವ್ರಿಗೆ. ಜಾರಿಗೆ ಬರುವ ದಿನಾಂಕ ಯಾವತ್ತು? ಪರಿಷ್ಕೃತ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನವು 1/7/22ರಿಂದ ಜಾರಿಗೆ ಬರುತ್ತದೆ. ಆದರೆ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ ಪರಿಷ್ಕರಣೆಯ ಕಾರಣದಿಂದ ಉಂಟಾಗುವ ಹೆಚ್ಚಳದ ಆರ್ಥಿಕ ಲಾಭವು 1ನೇ ಆಗಸ್ಟ್ 24ರಿಂದ ಪ್ರಾಪ್ತವಾಗತಕ್ಕದ್ದು. ಅದನ್ನು ರೆಗ್ಯುಲರಾಗಿ ಹೇಳ್ಕೊಂಡೇ ಬಂದಿದ್ದಾರೆ. Then 1/7/22ರಂದು ಮತ್ತು ನಂತರದಲ್ಲಿ 1/8/24ಕ್ಕೆ ಮುಂಚಿತವಾಗಿ ಸೇವೆಯಿಂದ ನಿವೃತ್ತನಾದ, ಸೇವೆಯಲ್ಲಿರುವಾಗಲೇ ಮೃತನಾದ ಕಾರಣದಿಂದ ಸೇವೆಯಲ್ಲಿರುವುದು ಕೊನೆಗೊಂಡ ಸರ್ಕಾರಿ ನೌಕರನ ಪ್ರಕರಣಗಳಲ್ಲಿ ಅವನ ಪಿಂಚಣಿ ಸೌಲಭ್ಯಗಳನ್ನು KCSR ನಿಯಮಗಳು, ಪರಿಷ್ಕೃತ ವೇತನ ನಿಯಮಗಳು 2018ರ ಪ್ರಸಕ್ತ ಉಪಲಬ್ಧಿಗಳನ್ನು ಆಧಾರವಾಗಿರಿಸಿ ಲೆಕ್ಕ ಹಾಕಬೇಕು. ಅಂದರೆ ಹಳೇದೇನಿತ್ತಲ್ಲ ಅದ್ರ ಪ್ರಕಾರನೇ ಲೆಕ್ಕ ಹಾಕಿ ಕೊಡಬೇಕು ಅಂತ ಹೇಳಿದ್ದಾರೆ. ಹೊಸ ಇದು ಅವ್ರಿಗೆ ಬರಲ್ಲ ಅಂತ.
ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು 24ರ ಅನ್ವಯ ಕಾಲ್ಪನಿಕವಾಗಿ ಪರಿಷ್ಕರಿಸಲಾದ ವೇತನ ಆಧಾರದ ಮೇಲೆ ನಿರ್ಧರಿಸಲಾದ ಪಿಂಚಣಿ ಸೌಲಭ್ಯದ ಆರ್ಥಿಕ ಲಾಭವು 1/24ರಿಂದ ಪ್ರಾಪ್ತವಾಗತಕ್ಕದ್ದು. ಸೇಮ್ ಇವೆಲ್ಲ. ದಿನಾಂಕ 1/8/24ರಂದು ಮತ್ತು ನಂತರದಲ್ಲಿ ನಿವೃತ್ತರಾಗುವ ಅಥವಾ ಮೃತರಾಗುವ ಸರ್ಕಾರಿ ನೌಕರರ ನಿವೃತ್ತಿ ಸೌಲಭ್ಯಗಳನ್ನು ಈ ಮೇಲಿನ ಖಂಡಿಕೆ 5ರಲ್ಲಿ ನಿರ್ದಿಷ್ಟಪಡಿಸಿರುವ ಗರಿಷ್ಠ ಮಿತಿಯ ಪರಿಮಿತಿ ಒಳಪಟ್ಟು ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಪಡೆದ ಉಪಲಬ್ಧಿಗಳನ್ನು ಆಧಾರವಾಗಿರಿಸಿ ಲೆಕ್ಕ ಹಾಕತಕ್ಕದ್ದು. ದಿನಾಂಕ 1/7/22ರ ಪೂರ್ವದಲ್ಲಿ ನಿವೃತ್ತರಾದ ಸರ್ಕಾರಿ ನೌಕರರ ಪ್ರಕರಣಗಳಲ್ಲಿ ನಿವೃತ್ತಿ ವೇತನ ಕುಟುಂಬ ಪರಿಷ್ಕರಣೆ ಮತ್ತು ಕುಟುಂಬ ನಿವೃತ್ತಿ ವೇತನ ಪರಿಷ್ಕರಣೆಯಿಂದಾಗಿ ಉಂಟಾಗುವ ನಿವೃತ್ತಿ ವೇತನ ಬಾರ್ ಕುಟುಂಬ ನಿವೃತ್ತಿ ವೇತನದ ಹೆಚ್ಚಳದ ಮೊತ್ತವು ಈ ಆದೇಶದ ಅನುಬಂಧ ತೋರಿಸಿರುವಂತೆ ಇರತಕ್ಕದ್ದು ಮತ್ತು ಅದನ್ನು 1ನೇ ಆಗಸ್ಟ್ 24ರಿಂದ ಅನ್ವಯಿಸುವಂತೆ ನಗದಾಗಿ ಪಾವತಿಸಬೇಕು. ಈ ಆದೇಶದ ಅವಕಾಶಗಳಲ್ಲಿ ನಿರ್ವಚನೆ ಬಾರ್ ಅರ್ಥೈಸುವಲ್ಲಿ ಅಥವಾ ಈ ಆದೇಶವನ್ನು ಜಾರಿಗೊಳಿಸುವಲ್ಲಿ ಯಾವುದೇ ಸಮಸ್ಯೆಗಳು ಉದ್ಭವಿಸಿದಲ್ಲಿ ಸೂಕ್ತ ಆದೇಶಕ್ಕಾಗಿ ಆರ್ಥಿಕ ಇಲಾಖೆಗೆ ಸಲ್ಲಿಸುವುದು. ನಿಮ್ಗೆ ಇನ್ನೂ ಏನಾದ್ರು ಡೌಟ್ಗಳಿದ್ದರೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಭೇಟಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಇದು ಕೂಡ ಕೊಟ್ಬಿಟ್ಟಿದ್ದಾರೆ, Karnataka finance.karnataka.government.in department ಈ ಅಂತರ್ಜಾಲ ತಾಣವನ್ನು ವಿಸಿಟ್ ಮಾಡಿದರೆ ಗೊತ್ತಾಗುತ್ತೆ. ಇದನ್ನು ಸನ್ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು ವೆಚ್ಚ ಆರ್ಥಿಕ ಇಲಾಖೆ ಡಾಕ್ಟರ್ ರಾಜೀವ್ ಸಾಹೇಬರು ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಹೊರಡಿಸಿರುವಂಥ ಒಂದು ನೋಟಿಫಿಕೇಷನ್ ಇದು. ಓಕೆ, ಏನಪ್ಪ ಇದು ಅಂದರೆ ರಾಜ್ಯ ಸರ್ಕಾರಿ ನೌಕರರ ನಿವೃತ್ತಿ ವೇತನ ಮತ್ತು ನಿವೃತ್ತಿ ಸೌಲಭ್ಯಗಳ ಪರಿಷ್ಕರಣೆ ಬಗ್ಗೆ ಹೊರಡಿಸಿರುವಂಥ ಒಂದು ಆದೇಶ ಇದು. ರೈಟ್, ಇದು ಕನ್ನಡದಲ್ಲಿ ನಾನು ನಿಮಗೆ ಎರಡು ಪಾರ್ಟ್ ಮಾಡಿದ್ದೆ. ಒಂದು ಮೊದಲನೇದು, ಎರಡನೇ ಪಾರ್ಟು ಈಗ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಇದನ್ನು ಏನೇನಿದೆ ಅಂತ. ಇದು ಉಳಿದಿದ್ದೆಲ್ಲ ಇದೇನಂದರೆ ಇಂಗ್ಲೀಷಲ್ಲಿದೆ. Proceedings of the government of Karnataka, revision of pension and pensionary benefits of state government employees. Okay, ಇದನ್ನೇನು ಮತ್ತೆ ನಾನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. Superannuation pension, retiring pension, invalid pension, compensation pension, compassionate allowance. Okay, ಇವೆಲ್ಲ ಟರ್ಮ್ಸ್. DA ಯಾವಾಗ ಎಷ್ಟೆಷ್ಟು ಲೆಕ್ಕ ಹಾಕಬೇಕು ಅಂತ ಕೊಟ್ಟಿರೋದು ಇದು ಆಲ್ರೆಡಿ. ಇದು ನಿಮಗೆ ಗೊತ್ತಿದೆ, ಇದೆಲ್ಲ ಇಂಗ್ಲೀಷಲ್ಲಿ. ಈ ಕೆಳಗಡೆ ಟೇಬಲ್ ನೋಡ್ಬಿಡೋಣ ಏನಾಗಿದೆ ಅಂತ. ಇದಿದೆ ನೋಡಪ್ಪ, annexure to the government order number dated 28/8/24ರಲ್ಲಿ ಅನಕ್ಷರಲ್ಲಿ ಕೊಟ್ಟಿದ್ದಾರೆ. ಏನಪ್ಪ, ಎಕ್ಸಿಸ್ಟಿಂಗಲ್ಲಿ ಏನಿದೆ ಇಲ್ಲಿ?
From 8,500 to 8,517 revised pension. ಒಂದು family pension as on 1/7/22, 1/7/22, existing pension as on 1/7/2022, revised pension as on 1/7/2022. Table ಇದೆ. Existing pension, revised pension 1/7/22, 1/7/22, 1/7/22. ಈ ಟೇಬಲಲ್ಲಿ 7 1 7 13 basic, fitment, DA, total. ಒಂದು ನಿಮಿಷ. 14 revised existing, revised family pension, revised basic pay, family pension as on 1/7/2022. Table ಇದು, chart 722, 1/7/22. Revised basic pay, family pension as on 1/7/22, 1/7/22 table ಇದು. ಇದು ಎಕ್ಸಿಸ್ಟಿಂಗ್ ಅಂದರೆ ಮುಂಚೆ ಇದ್ದಿದ್ದು, ಇದು ರಿವೈಸ್ ಮಾಡಿರೋದು. ಎಕ್ಸಿಸ್ಟಿಂಗ್ ಎಷ್ಟಿತ್ತಪ್ಪ? 23,875 ಇದ್ದರೆ ಈಗ ರಿವೈಸ್ಡ್ ಏನಾಗೈತಪ್ಪ ಅಂದರೆ 37,842 ಆಗಿದೆ. ಬೇಸಿಕ್ಕು ಪ್ರತಿಯೊಬ್ರಿಗೂ ಇದು ಅಪ್ಲೈ ಆಗುತ್ತೆ. ಇದರಲ್ಲಿ ಕಂಡಂಗೆ ನೋಡಿದಾಗೆ ಇಲ್ಲಿ ಕೂಡ ಅಷ್ಟೇ, ಇದು 23,371 ರೂಪಾಯಿ ಎಕ್ಸಿಸ್ಟಿಂಗ್ ಇದ್ದರೆ ರಿವೈಸ್ಡ್ ಎಷ್ಟಾಗುತ್ತಪ್ಪ ಅಂದರೆ 37,043 ರೂಪಾಯಿ ಆಗುತ್ತೆ. ಈ ಟೇಬಲ್ಲು ಎಲ್ಲರಿಗೂ ಅವೈಲಬಿಲಿಟಿ ಇದೆ, ಎಲ್ಲರ ಹತ್ರನೂ ಇದು ಮಾಹಿತಿ ಇದೆ.
ಸೇಮ್ ಇಲ್ಲಿ ಕೂಡ ಎಕ್ಸಿಸ್ಟಿಂಗ್ 41,381 ಇದ್ದರೆ ರಿವೈಸ್ಡ್ ಬೇಸಿಕ್ ಇದು ಎಷ್ಟಾಗುತ್ತಪ್ಪ ಅಂದರೆ 7th pay ಪ್ರಕಾರ 65,589 ಆಗುತ್ತೆ. ಓಕೆನಾ? ಈ ಟೇಬಲ್ಲು ಇದೇ ತುಂಬ ದೊಡ್ಡದಿದೆ, ಯಾಕಂದರೆ ಅವು ಸ್ಲಾಟು ಬೇರೆ ಬೇರೆ ಸ್ಲಾಟ್ ಇರ್ತವೆ. ನೋಡಿ, ಇಲ್ಲಿವರೆಗೂ ಇದೆ. 206ನೇ ಪುಟದಲ್ಲೂ ಕೂಡ ಅಪ್ ಟು ಇದು 1 ಲಕ್ಷದ ಮೇಲೆ ಹೋಗುತ್ತೆ ಇದು. ಇದು ಕೊನೆಯ page. Basic pension, family pension. BP ಅಂದರೆ ಬೇಸಿಕ್ ಪೆನ್ಷನ್ನು, FP ಅಂದರೆ ಫ್ಯಾಮಿಲಿ ಪೆನ್ಷನ್. ಬೇಸಿಕ್ ಪೇ ನಾನು ಹೇಳಿದೆ. ಸಿ, ಬೇಸಿಕ್ ಪೇ ಅಂತ ಹೇಳಿದೆ, ಆ್ಯಕ್ಚುಲಿ ಬೇಸಿಕ್ ಪೆನ್ಷನ್ ಅದು. Existing basic pay family pension as on 1/7/22 ಇದು 75,196 ಇದ್ದರೆ ರಿವೈಸ್ಡ್ ಬೇಸಿಕ್ ಪೆನ್ಷನ್ನು ಮತ್ತು ಫ್ಯಾಮಿಲಿ ಪೆನ್ಷನ್ ಎಷ್ಟಾಗುತ್ತಪ್ಪ ಅಂದರೆ ಇದು 1,19,186 ರೂಪಾಯಿ ಆಗುತ್ತೆ ಆ್ಯಸ್ ಪರ್ 7th pay. ಮುಂಚೆ ನಾವೆಲ್ಲ ಲೆಕ್ಕ ಹಾಕ್ಕೊಂಡು ಹಾಕ್ಕೊಂಡು ಭಾಳ ಒದ್ದಾಡ್ತಾ ಇದ್ವಿ, ಎಷ್ಟಾಗುತ್ತೆ ಎಷ್ಟು ಬರುತ್ತೆ ಅಂತ. ಇದರಲ್ಲಿ ಪಿನ್ ಟು ಪಿನ್ ಡಿಟೇಲು ನಮಗೆಲ್ಲರಿಗೂ ಮಾಹಿತಿ ಸಿಗುತ್ತೆ, ಆಗ್ಬೋದ್ರಾ? ಸೊ ಇಷ್ಟು ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಒಂದು ಸ್ವಲ್ಪ ಮಾಹಿತಿ ಇದು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಉಳಿದಿದ್ದು ಬಹಳಷ್ಟು ಜನ ಇದನ್ನು ಕೇಳಿದ್ದಾರೆ, ಫ್ಯಾಮಿಲಿ ಪೆನ್ಷನ್ನು ಅದು ಎಷ್ಟು ಬರುತ್ತೆ, ಅಮಾಲ್ಮೆಂಟ್ಸ್ ಎಷ್ಟು ಬರುತ್ತೆ ಅಂತ ಕೇಳಿದ್ದಾರೆ. ಅದನ್ನು ಒಂದು ಸರಿ ಎಲ್ಲ ಚಾರ್ಟ್ ಬರೆದ್ಬಿಟ್ಟು ಬೋರ್ಡ್ ಮೇಲೆ ಲೆಕ್ಕ ಮಾಡಿ ಇನ್ನೊಂದು ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸರ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.